ಲೈಕ್ ಮಾಡಿ. ಯಾಕೋ ಯಾರು ಚಾಟೆ ಬರ್ತಾ ಇಲ್ಲ, ಯಾರು ಮೆಸೇಜ್ ಮಾಡ್ತಾ ಇಲ್ವಾ? ಸುದೀಪ್ ಅಂತ ಇದ್ದಾರೆ. ಇನ್ನು ಯಾರೆಲ್ಲ ಇದ್ದೀರಾ ಕಮೆಂಟ್ ಮಾಡಿ. ಮುಸ್ಸಂಜೆ ಮಾತಲ್ಲಿ ಸುದೀಪ್ ಅವರ ನೇಮೇನು? ಗೊತ್ತಿಲ್ವಾ ಯಾರಿಗೂ? ಅಯ್ಯೋ, ಸ್ಕಿಪ್ ಮಾಡ್ಲಾ ಕ್ವಶನ್ನು? ಈಸಿ ಇದೆ, ಈಸಿ ಇದೆ. ಸುದೀಪ್ ಅವ್ರದ್ದು ನೇಮ್ ಫೇಮಸ್. ಅವನೇನಾಗಿರ್ತಾನೆ ಅದರಲ್ಲಿ? ಈಸಿಯಾಗಿ ಹೇಳ್ಬೋದು, ಈಸಿಯಾಗಿ ಹೇಳ್ಬೋದು. ಪ್ರದೀಪ್ ಅಂತ ಇದ್ದಾರೆ. ಮುಸ್ಸಂಜೆ ಮಾತು ಅಲ್ಲಿ ಸುದೀಪ್ ಅವರ ಹೆಸರು ಏನು? ನಿನ್ನೆ ಏನು ಊಟ ಮಾಡಿದ್ವಿ ಅಂತ ಇವತ್ತೇ ನೆನಪಿರಲ್ಲ. ಮುಸ್ಸಂಜೆ ಮಾತು ಫಿಲಮ್ ನೇಮ್ ಏನು ನೇಮ್ ಇತ್ತು ಅಂತ ಕೇಳ್ತಾ ಇದ್ದೀರಾ? ಕರೆಕ್ಟ್ ಕರೆಕ್ಟ್, ಹೌದೌದು, ನಿಮಗೂ ನೆನಪಿರಲ್ಲ. ಓಕೆ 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 ಬ್ರದರ್, ಈ ಕ್ವಶನ್ ಬೇಡ ಹಂಗಾದ್ರೆ. ಆನ್ಸರ್ ಬಂದು ಪ್ರದೀಪ್ ಅಂತ, RJ Pradeep ಅಂತ. ಮೂವಿ ಮಾತ್ರ ಆಗಿದೆ, ನಾನು ರೀಸೆಂಟಾಗಿ ನೋಡಿದ್ದು. ನೀವೆಲ್ಲ ಬೇಗ ಬೇಗ ನೋಡಿರ್ತೀರಾ ಹಳೇದು ಮೂವಿ. ನಾನು ತುಂಬ ಇತ್ತೀಚೆಗೆ ನೋಡಿದ್ದೆ, ಈಗ ಜಸ್ಟ್ ಒಂದು 15 ಡೇಸ್ ಬ್ಯಾಕ್. ಊಟ, ಹಾಯ್ ಭರತ್ ಅವ್ರು ಬಂದರು. ಹಾಯ್ ಭರತ್ ಅವರೇ, ಊಟ ಆಯ್ತಾ? ಇನ್ನು ಯಾರೆಲ್ಲ ಊಟ ಮಾಡಿಲ್ಲ ಹೋಗಿ ಊಟ ಮಾಡಿಕೊಂಡು ಬನ್ನಿ, ಜಾಯ್ನ್ ಆಗಿ ನಮ್ಮ ಲೈವಿಗೆ. ಲೈಕ್ ಮಾಡಿಲ್ಲ ಅಂದರೆ ಇವಾಗ ಲೈಕ್ ಮಾಡಿ. ಇದೀರಲ್ಲ ಎಲ್ಲ, ಏನು ಗೊತ್ತಾ, next question, easiest question on this world. Okay, ಯಾರೆಲ್ಲ ಇದ್ದೀರಾ? ನಾವು ಸ್ಟಾಪ್ ಮಾಡಲು ಯಾವ ಸಿಗ್ನಲನ್ನು ನೋಡಿ ಸ್ಟಾಪ್ ಮಾಡ್ತೇವೆ ಹೇಳಿ ನೋಡೋಣ. ಯಾವ ಬಣ್ಣದ ಸಿಗ್ನಲನ್ನು ನೋಡಿ ಸ್ಟಾಪ್ ಮಾಡ್ತೇವೆ? ಎಲ್ಲರಿಗೂ ಗೊತ್ತಿರುತ್ತೆ. Easiest question in the world, ಎಂಥರಿಗೂ ಕೂಡ ಗೊತ್ತಿರುತ್ತೆ. ಯಾವ ಸಿಗ್ನಲ್? ಯಾರೋ ಮೆಸೇಜೇ ಮಾಡ್ತಿಲ್ವಾ? ಎಲ್ಲ ಐಡಲ್ ಇದ್ದೀರಾ? ಕ್ವಶನ್ ರೀಚ್ ಆಗ್ತಾ ಇಲ್ವಾ? ಕೇಳಿಸ್ತಾ ಇಲ್ವಾ?
ರಾಕೇಶ್ ಹೊನ್ನಳ್ಳಿ ಅವ್ರು ಬಂದರು. ಹಾ, ರೆಡ್ ಅಂತ ಇದ್ದಾರೆ. ಬರ್ತಾನೆ ರೆಡ್ ಅಲ್ಲಿ ಬರ್ತಾ ಇದ್ದಾರೆ ರಾಕೇಶ್ ಅವರು, ಫುಲ್ ಗೂಳಿ ತರ. ಹೊನ್ನಾಳಿ ಓಲಿ, ಹೊನ್ನಾಳಿ ಯಾವುದೋ ಓರಿ ಐತಲ್ಲಪ್ಪ, ಹೊನ್ನಾಳಿ ಬ್ರಹ್ಮ ಇರ್ಬೋದಲ್ಲ. ಹಂಗೆ ರಾಕೇಶ್ ಹೊನ್ನಾಳಿ ಅವ್ರು ಬಂದಿದ್ದಾರೆ ಲೈವಿಗೆ. ಹಾಯ್ ರಾಕೇಶ್ ಅವ್ರು, ಇವಾಗ ಬಂದಿದ್ರೆ, ಇವಾಗ ಜಾಯ್ನ್ ಆಗಿದ್ದಾರೆ. ಊಟ ಆಯ್ತಾರ ರಾಕೇಶ್ ಅವರೇ? ಟ್ರಾಫಿಕ್ ಸಿಗ್ನಲ್, ಹೌದು ಹೌದು, yes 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 yes, traffic signal. Rakesh Honnali ಅವರು ಕರೆಕ್ಟಾಗಿ ಆನ್ಸರ್ ಮಾಡ್ತಾ ಇದ್ದಾರೆ. ಕೆಂಪು ಬಣ್ಣ, ಹೌದು. ಆಯಿತು, ಓಕೆ ಓಕೆ. ಮತ್ತೇನು ಸಮಾಚಾರ ಎಲ್ಲರದು?
ಖುಷಿ ಮಾತಾಡ್ಕೊತ ಮಾತಾಡ್ಕೊ ಹೋಗು. ಭಾಳ ತಾಡಿದಾಳಕಿ.
ಬೋರ್ ಆಯ್ತಲ್ಲ ಕ್ವಶನ್ ಅದು, ಬೇರೆದು ಕೇಳ್ತೀನಿ ನೋಡಿ, ಇಂಟ್ರೆಸ್ಟಿಂಗ್ ಆಗಿರೋದು.
ಹೊತ್ತು ಸುಮ್ಮನೆ ಆಡತಿ ಹುಡುಗ್ರು ಬೇರೆ ಅದಾವಲ್ಲ.
ಫೆಬ್ರವರಿಯಲ್ಲಿ ಈ ತಿಂಗಳು ಎಷ್ಟು ತಿಂಗಳಿತ್ತು, ಎಷ್ಟು ದಿನ ಇತ್ತು, ಯಾರಿಗೊತ್ತು? ಎಲ್ಲರಿಗೂ ಒಂದೇ ಸಲ ರೀಚ್ ಆಗಲ್ಲ ಸಿಸ್ಟರ್, ಒಬ್ಬೊಬ್ಬರಿಗೆ ನೆಟ್ವರ್ಕ್ ಪ್ರಾಬ್ಲಮ್ ಇರುತ್ತಲ್ಲ. ಹೌದು ಬ್ರದರ್, ಕರೆಕ್ಟಾಗಿ ಹೇಳ್ತಾ ಇದ್ದೀರಾ. ಕರೆಕ್ಟ್ ಕರೆಕ್ಟ್, ನೆಟ್ವರ್ಕ್ ಸಮಸ್ಯೆ ಇರುತ್ತೆ. ಎಸ್ ಎಸ್, ಕರೆಕ್ಟಾಗಿ ಹೇಳ್ತಾ ಇದ್ದೀರಾ.